ಇಲ್ಲೇ ಕುಂತಾನ ಬಾಲ್ಯ ಐತಿಪ್ಪ.
ಬಿಡುದ ಬೇಡ ಅವನು.
ಏನ ನೀನ್ ಬಾಳ್ ಜಿಗದಾಡತ್ತಿದ್ದಲ್ಲ, ಯಾಕ ಹೆಂಗ ಅಂತತೆ? ನಿನ್ನೆ ಯಾರು ಹಿಂಬಾಲ್ ಇರಾಕಿಲ್ಲ ಅಂತ ಬಡಿಸ್ಕೊಂಡ್ ಬಂದಣ್ಣ, ಇವತ್ತು ನನ್ನ ತಡುವ ಪಾಡ ಹರಿಯಾಗಿಲ್ಲ.
ಹಾ
ಬಾಳ ಜಿಗದಾಡಕ್ ಹೋಗ್ಬೇಡ ನೀ ಮತ್ತ.
ಏ ನಿನ್ನೆರ ಪಡ ಪಡ ಬರ್ದೆ ನಿನ್ನ ಸುಮ್ಮನ ಬ್ಯಾಡ ಅಂತೇಳಿ ಕಳ್ಸಿ, ನೀನ್ ದುಮ್ಚ ಇದ್ದಂತೇಳಿ ನಿನ್ನ ಬಿಟ್ಟನ.
ಏ ನಿನ್ನೆ ತಗೋತೀನಿ ಬ್ಯಾರೆ ಊರಿಂದ ಬಂದ್ ನಾನು ಬಾರ್ನ್ಯಾಗ ಬಡಿಬಾರ್ದಂತ ಸುಮ್ನಾಗಿದಾನ.
ಇರ್ಲಿಲ್ಲ ಅಂದ್ರ ಆತು. ಈಗ ಯಾವ ಊರ ಆದ್ರ ಏನ್ ಮಾಡವ ನೀನು?
ಬ್ಯಾರೆ ಊರಿಂದ ಬಂದಿದ್ದಿ ಹೆಂಗಿರ್ಬೇಕ್ ಹಂಗಿರಾಕ ಕಲ್ಕೋ. ಇಲ್ಲಿ ಏನಾರ ಜಿಗದಾಡ್ರ ಪಾಡ ಹರಿಯಂಗಿಲ್ಲ.
ಇಲ್ಲಿ
ನಾನು ನಿನ್ನ ಬಿಟ್ಟು ತಪ್ಪು ಮಾಡಿನ ದುಮ್ಶ, ನಿನ್ನ ಮಕ ನೋಡ್ಬಿಟ್ಟೆ ಲೇವನ. ಇರ್ಲಿಲ್ಲ ಅಂದ್ರ ನಿನ್ನೆ ಇವನ
ಏನ್ ಅವನ್ ಮಗ ಏನ್ ಮಾಡಾವದಿಯೋ, ಏನ್ ಮಾಡಾವದಿ ತಡು ನೋಡುನ.
ನೋಡಿಬಿಡ್ ನಗರ
ಹೇ ಸಾಕಷ್ಟು ಮಂದಿ ಐತಿ ಹಿಂಬಾಲೆ, ಬರೇ ಒಂದ ಒಂದ ಫೋನ್ ಹಚ್ಚಿನ ತಿಟ್ಕೋ
ಎಲ್ಲಿ ಐತೆ? ಹಾ
ಬಾಳ ಟ್ರಕ್ನ್ಯಾಗ ಬರ್ತತೆ.
ಅಟ್ರು ಬರ್ತಾರ.
ಕರೆಸ್ತೇ ನಗರ ಒಂದ್ ಗಜ್ಜ ಕರ್ಸ.
ಕರ್ಸ್ತಾನ.
ಏನ್ ಬಾಳ
ವಾರ್ನಿಂಗ್ ಮಾಡಿ ಹೊಂಟ ನಿನಗ.
ಏ ಹೋಗು ಹೋಗ್ ಗೊತ್ತದ ನನಗ.
ಬಾಳ ಜಿಗದಾಡಿದಂದ್ರ ಮಳ್ರ ಮಳ್ರನ ನೆನಪಿಟ್ಟುಕೋ.
ಹಾ
ಮರ್ಡರ್ನ ಹಾಕತ್ ನೋಡ ಯಾವಾರ.
ಅಟ್ ದೂರ ನಿಂತ್ ಮಾಡ್ರ ಮಾಡ ಬಾ ಇತ್ತು
ಹೇ ವಾರ್ನಿಂಗ್ ಇದ, ವಾರ್ನಿಂಗ್ ಇದ.
ವಾರ್ನಿಂಗ್ ಅಟ್ ದೂರ ನಿಂತ್ ಕೊಡ್ತೇನ?
ಇನ್ನೊಂದ್ಸಲ ತೆಗಿ ನೋಡು ನಾ ನಿಂಬಾರ್ದ. ಇವತ್ ರಾತ್ರಿ ತೆಗಿ ನಾ ನಿಂಬಾರ್ ಬಾರ್ನ್ಯಾಗ ಜಗಳ ಐತೆ, ಅಲ್ಲೇ ತೆಗಿ.
ಇಲ್ಲ ಅಲ್ಲೇ ತೆಗಿಲಿ ಬರ್ತೀವಿ ಇವತ್ತ.
ಹಾ ನೆಕ್ಕಿ ಮಾಡ್ರ ಮತ್ತ ಅದ್ರಾಗೇನ ಹುಷಾರ.
ಬಾ, ನಿನ್ನ ನೋಡ್ಕೊಂಡ ಬರ್ತಾನ ಬಾ. ನೀನ ಬಾಳ ಜಿಗದಾಡತಿ ದುಮ್ಶ್ಯಾ ಹೋಗಲೇ. ಎಲ್ಲೆಲ್ಲಿ ಅವರು ಪಿಸುವಾಯಿಗಳು.
ಏನ್ ಪಾಯಪ್ಪ ಪೇಪರ್ದಾಗ ಏನೇನೈತೆ?
ಏನ್ ಪೇಪರ್ದಾಗ ಇದ ಬಿಡ್ರಿ.
ಹಾ, ಪಂಚಾಯತ್ಗೆ ಅದು ಹೋಗಿದ್ದೆ ಇಲ್ಲ?
ಪಂಚಾಯತ್ ಏನ್ ಹೊಕ್ಕೇರ್ ಬಿಡ್ರಿ ಅಲ್ಲಿ.
ಹ್ಮ್.
ಪಂಚಾಯತ್ ಹೋದ್ರ ತೆಲಿಗೂ ಬರತತಿ.
ಹಾ.
ಏನ್ ಆ ಓಣ್ಯಾರ ಅದನ್ನ ಗಟ್ರ ಮಾಡಸ, ಈ ಓಣ್ಯಾರ ರೋಡ್ ಮಾಡಸ, ನಮ್ ಮನ್ಯಾಗ ನಮ್ ಓಣ್ಯಾಗ ಸಿಸಿ ಇಲ್ಲ, ಏನು ನಳ ಇಲ್ಲ, ನೀರ್ ಬರವಲ್ಲು, ತಲಿ ಕ್ಯಾಟ್ ಹೋಗೈತ್ ಬಿಡ್ರಪ್ಪ.
ಹ್ಮ್. ಹ್ಮ್. ಹಾ, ನಳ ಇಲ್ಲ, ನೀರಿಲ್ಲ. ಹ್ಮ್. ಆದ್ರೂ ಹೋಗಬೇಕಲ್ಲಪ್ಪ ಮೆಂಬರ್ ಅಂದ ಬಳಕ.
ಏನ್ ಯಾಕಾರ ಮೆಂಬರ್ ಆದ್ನೋ ಅನ್ನುವಂತ ಪರಿಸ್ಥಿತಿ ಬಂದತಿ.
ಹ್ಮ್. ಹಾ, ಹೌದಾ?
ಸುಮ್ಮ ಹೊಲ್ದಾಗ ಕೆಲಸ ಮಾಡ್ಕೊಂತ ಇದ್ನ.
ಹ್ಮ್. ಏನಾಯ್ತು ಪೇಪರ್ದಾಗ?
ಪೇಪರ್ದಾಗ ಬಂದತ್ರಿ,
ಹಾ.
ನೆಟ್ ಪರೀಕ್ಷೆ ರದ್ದು ಅಂತ ನೋಡ್ರದ.
ಹಾ.
ಪರೀಕ್ಷೆ ರದ್ದು ಮಾಡ್ರ.
ಮತ್ತು ಸಾಲಿ ಕಲಿದ್ ಹೆಂಗ ಹುಡುಗರು?
ಹ್ಞೂ, ಏನು ಎಲ್ಲ ಪಾಪವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾವು, ಹಿಂಗ ರದ್ದು ಮಾಡ್ಬಿಡ್ತಾರ ಸರ್ಕಾರದವ್ರು.
ಹ್ಮ್. ಹಾ. ಹ್ಮ್.
ಇದೇನಿದು, ಒಕ್ಕುಂದದಲ್ಲಿ ಭಾರಿ ಟಗರಿನ ಕಾಳಗ, ಟಗರಿನ ಕಾಳಗ.
ಹೌದ್.
ಏನ್ ಟಗರಿನ ಕಾಳಗ ಇಡ್ತಾರ್ರಿ ಇವ್ರು?
<laughs> ಜಾತ್ರೆ ಅಂದ ಬಳಕ ಕೇಳವ್ರನ ಅವ್ರು.
ಹ್ಞೂನ್ರಿ.
ಹ್ಮ್.
ಇದ್ ನೋಡ್ರದ, 2 ತಿಂಗಳ ಆತಂತ ಗೃಹಲಕ್ಷ್ಮಿ ರೊಕ್ಕ ಬಂದಿಲ್ಲ ಅಂತ ಹೆಂಗಸೂರು ಆ ಇದನ್ನ ಹಾಕ್ತಾನಲ್ಲ, ಕಂಪ್ಯೂಟರ್ದಾಗ ಅರ್ಜಿ ಹಾಕ್ತಾನಲ್ಲ, ಅವನ ತಿರುವಾಡಿ ಬಡ್ದಾರಂತ.
ಹ್ಮ್ ಹಾ ಹ್ಮ್ ಹೌದೌದು. ಹಾ ನೋಡು, ಮತ್ತ ಒಬ್ರಿಗೆ ಬರ್ತಾವು, ಒಬ್ರಿಗೆ ಬರಂಗಿಲ್ಲ.
ಏನ್ ಮಾಡ್ತೀರಿ ಹೇಳ್ರಿ? ಏನ್ ಮಣಿ ಮಾಡ್ರ ಇಲ್ರಿ, ಯಾರಿಗೂ ಬಂದಿರ ಇಲ್ರಿ ಈ ವಾರ.
ಹಾ ಈಗಂತೂ
ನಮಸ್ಕಾರ ರೀ ಮಂಜಣ್ಣವ್ರ.
ಬರ್ರಿ.
ಬರ್ರಿ, ಬಾ ಬಾ ಬಾಪ ಬಾರೋ.
ಏನ ಕಾಕ ನಮಸ್ಕಾರ ರೀ.
ಹಾ ಬಾರಪ್ಪ ಬಾ. ಹ್ಮ್
ರಂಗ್
ಏನೈತ್ರಿ ಪೇಪರ್ದಾಗ?
ಹ್ಮ್
ಪೇಪರ್ದಾಗ ಐತಪ್ಪ, ರಂಗಕರ್ಮಿ ರತ್ನ ನಿಧನ. ಪಾಪ ನೋಡ್ದ, ರಂಗಕರ್ಮಿ ಒಬ್ರು ಸತ್ತಾರ.
ಹ್ಮ್
ಇದೇನಪ್ಪ ಇದು? ನಿನ್ನೆ ರಾತ್ರಿ ಒಬ್ಬನ ಮರ್ಡರ್, ಕುಡಿದ ಮತ್ತಿನಲ್ಲಿ ಮರ್ಡರ್ ಮಾಡಿದ ಪಾಪಿಗಳು. ಏನು ಮಾರಾಯ, ಕುಡದ ಕ್ಯಾಸ ಸುಮ್ಮ ಮನಿಗ್ ಬರೋದ್ ಬಿಟ್ಟ ಅಲ್ಲಿ ಬಾರ್ ಮುಂದ್ ಹೊಡೆದಾಡ್ಕೊಂಡು ನಿಂದಿರ್ತಾವ.
ಏನು? ಹಾ
ಈಗ ನೋಡ, ಒಬ್ಬನ ಕೊಂದಾರ ಅಂತ ನೋಡಿ
ಹೋಗ್ತಾರ, ನೀ ಕುಡ್ಸ್ಲೆ ನೀ ಕುಡ್ಸ್ಲೆ, ಬಾರ್ಲೆ ನೀ ಬಾರ್ಲೆ ಅಂತ ಹೇಳ್ಕ್ಯಾಸ.
ಅಂತಾರ.
ಹ್ಮ್
ಇಬ್ರು ಕೂಡಿ ಹೊಡೆದಾಡ್ಕ್ಯಾರ, ಅವನ ಪಾಪ ಮುರ್ರದ ಅವನ ಮರ್ಡರ್ ಮಾಡಿದಾರ ನೋಡಿ.
ಹಾ ಬಿಡ್ಸಾಕ್ ಹೋಗವನ. ಹ್ಮ್
ಬ್ಯಾಡ
ಮಂಜಾನ ತೆಗೀರಿ ಅದನ್ನು.
ಯಾವ್ದು ಮರ್ಡರ್ ಅದ? ನಿನ್ನೆ ರಾತ್ರಿ ಬಾರಿನಿಂದ ಬರುವಾಗ ಮರ್ಡರ್ ಮಾಡ್ಯಾರ ನೋಡಿ, ಬಾರಿನಿಂದ ಬಂದ ಮೇಲೆ.
ಅಲ್ರಿ
ಏನ್ ಕುಡದ್ ನಿಷೇಧ ಆಗ ಏನ್ ಬಿಡಪ್ಪ,
ಈಗ ಅವ್ರನ್ನ ಹೆಂಗ್ ಕಂಡು ಹಿಡಿತಾರ್ರಿ?
ಕಂಡು ಹಿಡಿತಾರ. CC camera ಇರ್ತಾವ ಈಗೇನ ಬಾರ್ನ್ಯಾಗ, CC camera ಇಟ್ಟಿರ್ತಾರ.
CC ಕ್ಯಾಮ್ರಾ ಅಂದ್ರೆ ಎಂತಾದ್ರಿ ಅದ್ರಿ?
ಅಲ್ರಿ ಈಗ ಹಿಂಗ್ ಗೊತ್ತಾಗಲ್ಲ ಸುಮ್ಮನೆ. ಈಗ ಅಕಸ್ಮಾತ್ ಈಗ ಆ ಕಡೆ ಹೊಲದಂತೆಲ್ಲ ಅದು ಜಗಳ ಮಾಡಿದ್ರಿ, ಅಲ್ಲಿ CC camera ಇರಂಗಿಲ್ಲ.
ಮೊದಲ CC ಕ್ಯಾಮ್ರಾದ ಚೆಕ್ ಮಾಡ್ತಾರ, ಯಾರ್ ಜೋಡಿ ಯಾರ್ ಜಗಳ ಮಾಡಿದ್ರು, ಏನ್ ಕೇಳಿದ್ರೆ ಜಗಳ ಆಗಿರ್ತಾವ. ಈಗ ಸುಮ್ಮನೆ ಅಂತೂ ಕೊಲೆ ಆಗುದಿಲ್ಲ. ಈಗ ನಮ್ಮ ಮನ್ಯಾಗ ಇಲ್ಲಿ CC camera ಐತಪ್ಪ, ನಾವಿಬ್ರು ಜಗಳ ಮಾಡಿದ್ದು ಸಿಕ್ತಲ್ವ, ಮುಂದ್ ಹೋಗಿ ಅಲ್ಲಿ ಮರ್ಡರ್ ಮಾಡಿದಪ್ಪ ಅಂತಂದ್ರ ಅವನ ಅಂತ ಒದ್ ಎಳ್ಕೊಂಡ್ ಹೋಕಾರು. ಒದ್ ಎಳ್ಕೊಂಡ್ ಹೋಗಿ ಸ್ಟೇಷನ್ದಾಗ ಒಂದ್ 4 ನಾದಿರ್ ಅಂದ್ರ ಹಿಡಿದ್ರ ರುಬ್ತಾರ, ರುಬ್ಬಿರ ಅಂದ್ರ ಸರಳ ಬಾಯ್ ಬಿಡ್ತಾರ.
ಅಲ್ಲ ಅಕಸ್ಮಾತ್ ಈಗ CC ಕ್ಯಾಮ್ರಾದಾಗ ಅವ್ರು ಕ್ಯಾಚ್ ಆಗಿರ್ಲಿಲ್ಲ
ಆಗಿರ್ಲ ಅಂದ್ರ ಅವ್ರು ಎನ್ಕ್ವೈರಿ ಮಾಡ್ತಾರ, ಫೋನ್ ತಗಸ್ತಾರ, ಫೋನ್ ಇರ್ತದಲ್ಲ ಅವ್ರದ, ಫೋನ್ ಕಾಲ್ ಎಷ್ಟು ತಗಸ್ತಾರ, ಎಷ್ಟ್ ಸಲ ಮಾತಾಡಿದಾನು, ಅವ್ ಏನೇನ ಧಮಕಿ ಹಾಕಿದಾನೋ, ಬಾ ಊರಿಗೆ ಬಾ ನೋಡ್ಕೋತಾನ ಅಂದಿರ್ತಾನ ಒಬ್ಬೊಬ್ಬ, ಹಂಗ ಹಿಂಗೆಲ್ಲ ಒಬ್ಬ ಹಿಂಗೆಲ್ಲ ಆಗಿರ್ತಾವ.
ನೋಡ್ರಿ, ಹಿಂಗೆಲ್ಲ ಮಾಡಿ ಹಿಡಿತಾರೇನ್ರಿ?
ಹಿಂಗಾಗಿ ಏ ಪೊಲೀಸರ ಕೈಯಾಗ ಸಿಕ್ತಂತ ತಿಳ್ಕೊಂಡಿ ಒಂದ್ ಕೇಸ, ಅವ್ರ ಆರೋಪಿನ ತೆಗೆದು ಬಿಡುದಿಲ್ಲ ಇಲ್ಲ ಅವ್ರ. ಚೆನ್ನಾಗಿ ಪೊಲೀಸರು ಅಂದ್ರೆ ಯಪ್ಪ ಹೌದಲ್ಲ ಮತ್ತ.
ಹೌದೌದು. ಏನಪ್ಪ ಯಪ್ಪ?
ಸೌಕಾರ, CC camera ಅಂದ್ರೆ ಏನ್ರಿ?
ಹಾ
CC camera ಗೊತ್ತಿಲ್ಲ ಹುಚ್ಚ ಹಡ್ಸ್ಕೊಂಡಾಗದ. CC camera ಅಂದ್ರೆ ಎಲ್ಲಾನು ರೆಕಾರ್ಡ್ ಮಾಡ್ಕೋತದ. ಅಲ್ಲಿ ನಮ್ದು ಐತ್ ನೋಡ, ಇಲ್ಲ ಕಾಣ್ತತ ಅಲ್ಲ, ನೀ ಈಗ ಏನೇನು ಮಾತಾಡಿದಲ್ಲ ನಮ್ ಜೋಡಿ ಎಲ್ಲಾ ಅಲ್ಲಿ ಕ್ಯಾಮ್ರಾದಾಗ ರೆಕಾರ್ಡ್ ಆಗಿರ್ತತಿ, ಗೊತ್ತಾತಿ? ಹಿಂಗ ಅದ CC camera ಅಂದ್ರ. ಬರ್ರಿ ಯಾಕ
ಇಲ್ರಿ ಸ್ವಲ್ಪ ಕೆಲಸ ಇತ್ರಿ.
ಇವ್ರು ಅದ ಪಾರ್ಟಿ ಅವ್ರ ಇವ್ರು, ಅದಕ್ಕ ಅಂಜ್ ಹೊಂಟ್ರ ಅವ್ರು.
ಇವ್ರ ಡ್ರಿಂಕ್ ಏನ್ ಹಂಗ ಏನೋ ರಾತ್ರಿ ಚಟಾರಿ ಹೋಗ್ಯಪ್ಪ, ಏನ್ ಮಾಡೋದು
ಹಾ ಬರ್ತೇವ್ರಿ.
ಹಾ ಹಾ.
ನಡೀತಿ?
ಹಾ ಬರ್ತೇವ್ರಿ.
ಯಾಕೆ ಬಾಲ ಕುಂತ ಏನು ಯಾಕೆ ಬಂದಿದ್ ಏನಾತ?
ಇಲ್ರಿ ಹಂಗ ಬಂದಿನ್ ತಗೋರಿ, ಮಾತಾಡ್ಸಕ್ ಬಂದೀನ್ರಿ, ಸ್ವಲ್ಪ ಕೆಲಸ ಐತ್ರಿ, ಬರ್ತೇವ್ರಿ.
ಅಲ್ವ ಏನು ಏನ್ ಇದು ಹೇಳ್ಬಾ, ಏನು ಏನ್ ಕೆಲಸ?
ಈಗ ಭೇಟಿಯಾಗ ತಗೋರಿ ಮಾತ್ರ.
ಏನ್ ಪಂಚಾಯತ್ ಕಡೆ ಏನಾರ ಕೆಲಸ ಐತ್ನಾ?
ಏನಿಲ್ಲ ತಗೋರಿ, ಹಂಗೆ ಏನಿಲ್ರಿ, ಹಂಗ ಏನಾರ ಇದ್ರ ಫೋನ್ ಹಚ್ಚತ್ತವ್ರಿ.
ಮತ್ತ ನೀರದು ಬರತ್ತವಲ್ಲ ಅಲ್ಲಿ ನಿಮ್ ಓಣ್ಯಾಗ?
ಬರತ್ತವ ಬರತ್ತವ.
ಬರತ್ತ ಬರತ್ತ.
ಮತ್ತ ಹಾಲದು ಕುಡಿತಾರ ಇಲ್ಲೋ, ಮತ್ತ ಹಾಲಿಂದ ರೇಟ್ ಹೆಚ್ಚ ಮಾಡಿದಾರ,
ಮತ್ ಗಟ್ರ
ಇಲ್ಲ
ಹಾಲದು ಕುಡಿಯಾಕ ಕಲ್ಕೋರಿ ಅಟ.
ಇವ್ರೇನ್ ಕುಡಿತಾರಪ್ಪ, ಇವ್ರು ಕುಡಿದ ಬೇರೆ ಐತು.
ಹಾ ಹಾ.
ಹೋಗ್ರಿ. ಈಗ ಏನ್ ಹೇಳ ಮತ್ ಏನು ಪಂಚಾಯತ್ಗೆ ಬರ್ತಂದ್ರ ಬಾ ಬೇಕಾರ.
ಏ ಬ್ಯಾಡ ಬ್ಯಾಡ.
ಯಾದಕ್ ಬಂದಿದ್ರಪ್ಪ ಇವ್ರ? ಏನ್ ಏನ್ ಬಂದ್ ಕೆಲಸ ಏನ್ ಹೇಳಲಿಲ್ಲ ಇವ್ರ?
ಏನಪ್ಪ ಅವರು ನಿನ್ನಂತೆಕ ಏನಾರ ಕೇಳಾಕ್ ಬಂದಿರ್ಬೇಕು, 50 ಕೋಡಿ 20 ಕೋಡ ಹಾ ಸಂಜೆ ಕಡೆ ಕೊಡ್ತಾನೋ ಅಂತೇಳಿ ಕೆಲ್ಸ ಬಂದಿರ್ಬೇಕು.
150 ರೂಪಾಯಿ.
ನಾ ಇದ್ದದಕ್ಕೆ ಏನೋ ಸುಮ್ಮನೆ ಹೊಂಟಿದ್ದಾರ ಅವರು.
ಹೌದು ಕರೆಕ್ಟ್ ಪಾ, ಹಂಗಾಗೈತ್ ನೋಡಂಗಾರ.
ಹಾ ಹ್ಮ್.
ನಡ್ರಿ ಊಟ ಮಾಡ್ ನಡ್ರಿ.
ಹಾ, ಬಟ್ ಊಟ ಮಾಡೆ ನೀನು ಪಂಚಾಯತ್ ಕಡೆ ಅಟ ಹೋಗ, ಹೋಗಿ ಸಾರ್ವಜನಿಕರ ಕೆಲಸ ಮಾಡಿ ಎಲ್ಲಾನು.
ಹೋ ಏ ಹೋಯ್ ಬರ್ತಾನ, ಪಂಚಾಯತ್ ಕಡೆ ಹೋಯ್ ಬರ್ತಾನ. ಹ್ಞೂ ಹ್ಞೂ.
ಹಂಗ ಮಾಡೋದಿಲ್ಲ ಇದು ಮುಸ. ಅಲ್ಲ, ನಾವು ಮೊನ್ನೆ ಅವನ ಮೇಲೆ ಜಗಳ ಮಾಡಿದ್ವಿ ಗೊತ್ತೈತಿ, ಅವ್ನು ಸತ್ತಾನಲ್ಲಿ ಪೇಪರ್ದಾಗ ಬಂದೈತೆ.
ಹ್ಮ್ ಹ್ಮ್ ಅದಕ್ಕ ನಿನಗ ಅವನು ಬಡಿಬ್ಯಾಡ ಬಡಿಬ್ಯಾಡ ಅಂತ ಹೇಳ.
ನಾ ಎಲ್ಲಿ ಬಿಡ್ತಾನೆ ಅವ್ನು ಬೇದ ಒಟ್ಟ, ಅವನ ಎಲ್ಲಿ ಬಿಡ್ದೈತೆ ಬೇದ ಒಟ್ಟ, ಅವನೇನು ಮುಟ್ಟೈತಿ?
ಏ ಪಕ್ಕು, ಎಲ್ ಹೊಂಟಿ?
ಇಲ್ಲ, ನಾನು ಸ್ವಲ್ಪ ಕೆಲಸ ಐತೆ.
ಏ ಬಾರೋ, ಹಿಂಗ್ಯಾಕ್ ಹೊಂಟಿ?
ಅರ್ಜೆಂಟ್ ಕೆಲಸ ಐತೆ ಅಂತ ಹೇಳತ್ತಿಲ್ಲ.
ಬಿರಿಯಾನಿ ಮಾಡ್ಯಾನ್ ಬಾ, ತಿನ್ ಬಾ ಸ್ವಲ್ಪ.
ಅಯ್ಯೋ, ನಿನ್ನ ಬಿರಿಯಾನಿ ಓದಾಗ ಫುಡದನ, ನನಗೆ ಬೇರೆ ಕೆಲಸ ಐತಿ.
ಏ ಬ್ಯಾಡ ಗಪ್ಪ ಕಟ್ಟ.
ಏನ್ ದೊಡ್ಡ ಕೆಲ್ಸಕ್ ಹೊಂಟ ಇವ್, ಬಾ ಶಾನ್ಯಾದಿ.
ಈ ಬ್ಯಾರೆ ಕೆಲ್ಸ ಐತಿ ನಡಿ ಉಪ್ಪ.
ದುಮ್ಶಾ ಬಿರಿಯಾನಿ ಮಾಡನ್ಲೇ.
ಬಿರಿಯಾನಿ ನೀನ ತಿನ್ಕೋ, ನನಗ ಅರ್ಜೆಂಟ್ ತೆಗದೈತೆ.
ಅಲ್ಲ ಹಿಂಗ್ಯಾಕ್ ಮಾತಾಡತಿ, ಏನಾತ್ ಇಷ್ಟಕ್ ಹೆದರಿದಿ?
ಇಲ್ಲ, ಹಂಗೇನಿಲ್ಲ,
ಏ
ಯಾಕ್ಲೆ ಏನಾತ, ಯಾರ್ಗೇನಾರ ಆತು?
ಈ ಯಾರಿಗೇನಾಗಿಲ್ಲ. ಒಂದು ವಿಷಯ ಕೇಳ್ತಾನೆ ನಿನ್ನ, ಕರೆಕ್ಟಾಗಿ ಹೇಳು.
ಕೇಳ.
ಈಗ ಮರ್ಡರ್ ಅದು ಆಗಿರ್ತತ್ಲ, ಮರ್ಡರ್ ಅದು ಆದಾಗ ಪೊಲೀಸರು ಬೆಕ್ಕದಂಗ ಹರ್ಕೊಂಡು ಹಿಡಿತಾರು.
ಹಾ, ಏ ಅವ್ರ ಡ್ಯೂಟಿನ ಅದ್, ಮತ್ ಅವ್ರ ಹಂಗ ಟ್ರೈನಿಂಗ್ ಕೊಟ್ಟಿರ್ತಾರ. ಮತ್ ಏನಾರ ಬೈ ಚಾನ್ಸ್ ಈಗ ಪೊಲೀಸ್ ಇರ್ತಾರಲ್ಲ, ಅವ್ರ ಕೈಲಿ ಒಂದೊಂದ್ಸಲ ಗೊತ್ತಾಗಲ್ಲ ಹೆಂಗ ಹುಡ್ಕಾಡೋದ್. ಅವ ನಾಯಿಗಳು ಇರ್ತಾವ ಅವ್ರು.
ನಾ ಇರ್ತಾವ. ಏ ಎಲ್ಲ ಕಡ್ದು ಕಡ್ದಾವು.
ಆ ಮತ್ತ ನೀ ಹೆಂಗ್ ಬಿರಿಯಾನಿ ಅಂದಿದ್ ತಕ್ಷಣ ಓಡ್ ಬರ್ತಿಲ್ಲ ವಾಸನೆ ಹಿಡ್ಕೊಂಡ, ಹಂಗ ನಾಯಿಗಳ್ ಯಾರ್ ಕೊಲೆ ಮಾಡ್ಯಾರ, ಎಲ್ ಕೊಲೆ ಮಾಡ್ಯಾರ, ಹೆಂಗ್ ಮಾಡ್ಯಾರ ಅದೆಲ್ಲಾ ನಾಯಿಗಳು ಹುಡ್ಕ್ಯಾಡ್ ತೆಗಿತಾವ. ಆ ನಾಯಿಗಳಿಗೆ ಹಂಗ ಟ್ರೈನಿಂಗ್ ಕೊಟ್ಟಿರ್ತೈತ್. ಬಾ ಬಿರಿಯಾನಿ ಮಾಡ್ಯಾನ.
ಏ
ಏ ಬಾರೋ ಬಿರಿಯಾನಿ ಮಾಡ್ಯಾನ ಬಾ.
ಒಂದ ನಾ ಓತಾಗೈತೆ
ಎಂತ ಏನ್ ಅನಾಹುತ, ಬಾ ಹೇಳ್ಕೆ ಬಿರಿಯಾನಿ ಮಾಡ್ಯಾನ.
ಅದು. ಏ ಬಿರಿಯಾನಿ ಏನ್ ಮಾಡ್ತಿ ಬಾಯ್ಲಿ? ನಿನ್ನೆ ರಾತ್ರಿ ಬಾರಿಗೆ ಹೋಗಿದ್ದೆ ಇವ ನಾನು, ಅವ ಬೇರೆ ಊರನ ಒಬ್ಬ ಬಂದಿದ್ದೆ.
ಹಾ ಹಾ
ಅಲ್ಲಿ ನಮ್ಮ ಮೇಲೆ ಧಮ್ಕಿ ಹಾಕಿದವ, ನಮಗೂ ಸಿಟ್ಟು ಬಂತ.
ಹಾ
ಇನ್ನ ಅವನ ಬಡಿಬೇಕು ಅನ್ಕೊಡ್ದವ ಬಂದ್ ಬಿಟ್ಟಿದ್ದವ.
ಹಾ.
ಇವತ್ತ ಬೆಳಿಗ್ಗೆ ಸಿಕ್ಕವ, ಬೆಳಿಗ್ಗೆ ಸಿಕ್ಕ ಅವನು ಸಿಕ್ಕಾಪಟ್ಟೆ ಬೈದ್ವಿ ಇವ ನಾನು ಕೂಡಿಸಿ. ನಿನ್ನ ಏನಾರ ಬಾಳ್ ಜಿಗದಾಡಕೈತಿ ಅಂದ್ರೆ ನಿನ್ನ ಇರ್ದಾವ ನೀನು ಕೊಂದ ಬಿಡ್ತಾವ ಅಂತೇಳಿ ಅಂದ್ವು. ಅವ ಸತ್ತ ಬಿಟ್ಟಾನ.
ಅಯ್ಯಯ್ಯೋ, ನೀವೇನಾರ ಮಾಡ್ಯಾರಿ ಏನ?
ಇಲ್ಲ, ನಾವೇ ಸತ್ಯವಾಗ್ಲೂ ಹೇಳ್ತಾನೆ ಅದು.
ಕರೆ ಹೇಳ್ ಪಕ್ಯ, ನಿಂಗ್ ಮತ್ತ ನನ್ ನಾ ಅಂತ ವಿಷಯ ಒಳಗ್ ಸಾಥ್ ಕೊಡೋ ಮಗಳಲ್ಲ.
ಅಕ್ಕ ಯಾಕ ನಾ ಏನ್ ಮಾಡಿಲ್ಲ.
ಸತ್ಯವಾಗ್ಲೂ ಹೇಳ್ತಾನೆ ಕೇಳಿಲ್ಲ. ನಾವ್ ಏನು ಮಾಡಿಲ್ಲ, ಬರೀ ಭೇದ ಅಷ್ಟ ಅವನ.
ನಿಜ ಹೇಳ.
ಸತ್ಯವಾಗ್ಲು ನಾವ್ ಏನೇನೋ ಮಾಡಿಲ್ಲ, ಬರೀ ಭೇದ ಅಷ್ಟ ಅವನ. ನಿನ್ನ ಮರ್ಡರ್ ಮಾಡ್ತಾವಲ್ಲಿ ಬಿಡುದಿಲ್ಲ ಅಂತೇಳಿ ಅಂದಿವ. ಇಷ್ಟ ಅಂದವ್ ನಾವ್ ಅವಾಗ.
ಅಲ್ಲ, ಕುಡಿಯೋದ್ ಕುಡಿತೀರಿ, ಅಲ್ಲಿ ಜಗಳ ಅಲ್ಲೇ ಮುಗಿಸ್ಕೋವಾಗ್ಲ ಮನಿ ಮಠ ತಗೊಂಡ್ ಬರೋದು, ಓಣಿ ಮಠ ತಗೊಂಡ್ ಬರೋದು ಏನಿದ?
ನಮಗೂ ಏನು ಗೊತ್ತಾಗ್ಲಿಲ್ಲದ.
ಧಮ್ಕಿ ಬೇರೆ ಕೇಡ್ ನಿನ್ಗ. ಮೈಯಾಗ ನೋಡ ಪಾವ್ಶರ್ ರಕ್ತ ಇಲ್ಲ, ಮತ್ ಧಮ್ಕಿ ಕೊಡಕ್ ಹೊಂಟ ಇವ್.
ಈಗ ಹೆಂಗ್ ಮಾಡೋದ?
ಹೆಂಗ್ ಮಾಡೋದ? ನಿಂಗ್ ಪೊಲೀಸರು ಕೈಯಾಗ ಸಿಕ್ಕಿದ್ರ ನಿಮ್ಗ ರುಬ್ಬ ಬಿಡ್ತಾರ ಅವ್ರ. ಎಂತ ಅನಾಹುತ ಕೆಲ್ಸಗಳು ಮಾಡ್ತೇರೋ? ಹೊಟ್ಟಿಗೇನ ಅನ್ನನ ತಿಂತೀರೇನ್ ಎಗ್ ರೈಸ್ ತಿಂತೀರಿ?
ನಿನ್ ಕೈ ಮುಗಿತೋ, ನೀನ ಹೆಂಗಾರ ಮಾಡಿ ಉಳಿಸ್ ನಮ್ಮನ್ನ.
ಏನ್ ಉಳಿಸ್ತಾರ ಈಗ ಹಿಂಗ್ ಮಾಡ್ಕುಂತೀರಿ?
ನಮ್ಗೆ ಏನ್ ಮಾಡ್ಬೇಕು ತಿಳಿವತ್ತೀಗ.
ನೀನ ಒಂದ್ ಪ್ಲಾನ್ ಇದ್ರ ಹೇಳಕ್ಕ ಏನಾರ.
ಒಂದ್ ಕೆಲ್ಸ ಮಾಡ್ರಿ, ಈಗ ಪೊಲೀಸ್ರ ಕೈಯಾಗ ಸಿಕ್ಕರ್ರಿ ಅಂತ ತಿಳ್ಕೊರಿ, ಏನಾರ ಮಾಡ್ ನಿಮ್ಗ ಒಂದಲ್ಲ 108 ಕೇಸ್ ಹಾಕಿ ಒಳಗ ಹಾಕ್ಬಿಡ್ತಾರ ಅವ್ರೀಗ.
ಬರ್ಬಾಪನ ಆಡಿಸ್ತಾರ ಬಿಡಕ್ ಹಂಗಾರ ಮ್ಯಾಗ.
ಏನಾರ ಮಾಡ.
ಬರ್ಬಾಪಾಲ ನಿಮ್ಮ ಅಪ್ಪನ ಮ್ಯಾಲಿಂದ ಬರ್ತಾನ, ಹಂಗ್ ಮಾಡ್ತಾರ.
ಏ ತನಗರಲ್ಲೇ ನಿಂತೊಂದ ಏನಾರ ಮಾಡಿ ನಮ್ಗ.
ಒಂದ್ ಕೆಲ್ಸ ಮಾಡ, ಈಗ ಒಂದ್ 8 ದಿನ ಅಥವಾ ಒಂದ್ 10 ದಿನ ಎಲ್ಲಾರ ಊರ್ ಬಿಟ್ ಹೋಗ್ಬಿಡ್.
ಊರ್ ಬಿಟ್ಟು ಅಂದ್ರೆ ಅಲ್ಲಿ ಹೊಲ್ದಾನ್ ಮನಿ ಅದಾವಲ್ಲ ಅಲ್ಲಿ.
ಇಲ್ಲ
ಇವ್ರದ ಹೆಂಗಾರು ಹೊಲ್ದಾಗ ಮನಿ,
ನಮ್ ಹೊಲಕ್ಕ ಬರಾವ್ ಮತ್ತು ನೀ.
ಅಲ್ಲಿ ಯಾರು ಬರಂಗಿಲ್ಲ, ಅಲ್ಲೇ ಹೊಕ್ಕವ.
ಅಲ್ಲಲ್ಲೇ ಏನಕ್ಕೆ ಏನಾರ ಆದ್ರ ಹೆಂಗ?
ಅಲ್ಲ, ನೀನು ಕೈ ಬಿಟ್ರೆ ನಮಗ್ ಯಾರು ಹೇಳಿ ನೋಡುನು.
ಅಲ್ಲ, ನಿಮ್ ಮುಖ ನೋಡ್ರ ಕೈ ಹಿಡಿಬೇಕ ಅನ್ಸತೈತ್ ಖರೆ, ನೀವ್ ಮಾಡೋ ಕೆಲ್ಸ ನೋಡ್ರ.
ಏನೋ ತಪ್ಪಾಗೈತೆ, ಅಲ್ಲೇ ಉಳಿತೇವ್ ನಾವು. ಅటు ಊಟದ ವ್ಯವಸ್ಥೆ ಅಟ್ ನೀನ ಮಾಡ್ಬಿಟ್ಟು ನಮಗ್.
ನೀನ ಬಂದ್ ಬಂದ್ ತಂದ್ ತಂದ್ ಕೊಡಕಟ್ಟ ಹರಿಯಾಗ ಚೇಂಜ್ಕ.
ಅಲ್ಲೋ ನನ್ಗ್ ಯಾರಾರ ನೋಡಿದ್ರ
ಹೆಂಗಾರ ಬಾ. ನಾವ್ ಹೋಗು ನಡಿಲಿ, ಬ್ಯಾಡ ಇಲ್ಲಿ ಊರಾಗಂತೂ ಹೋಗುದು ಬೇಡ.
ಬೇಡ ನಡಿತೇವಕ್ಕ.
ನಡಿ ಹೇಳ್ತಾನ, ಬರ್ತಾವ ನಾವು.
ಬಾಳ್ ಚಲೋ ಕೆಲ್ಸ ಮಾಡ್ಯಾರಿ, ಹೋಗ್ರಿಪ್ಪ. ಈಗ ಏನ
ಯಾಕ ಬಿರಿಯಾನಿ ತಂದ್ ಕೊಡಕ್ ಮತ್ತ.
ಯಪ್ಪೋ ದೇವ್ರೇ, ಇವಂಗ್ ಬಿರಿಯಾನಿ ಬೇರೆ ಕೇಳಿ ಇವಂಗ.
ಬಿರಿಯಾನಿ ನಡಿ.
ಇಲ್ಲಪ್ಪ ಮನಿ ಕಡೆ ಹೊಂಟನೀಗ. ಹಾ ಹಾ ಮನಿ ಹೋಗಿ ಅತ್ತ ಪಂಚಾಯತ್ ಮನಿ ಹೊಂಟಿನಿ. ಹೋಯ್ ಒಂದ್ ಮಿನಿಟ್ ತಡಿ, ಆಮೇಲೆ ಹಚ್ತಾನೆ. ಏ ಸಂಜು,
ಹಾ ರೀ ಚೇರ್ಮನ್ ರೀ.
ಯಾಕೆ ಎಲ್ಲಿ ಹೊಂಟಿ?
ಯಾಕಿಲ್ಲ, ಇಲ್ಲೇ ಹೊಲ ಕಡೆ ಸ್ವಲ್ಪ ಹೊಂಟೇನ್ರಿ.
ಹೊಲ ಕಡೆ ಹೊಂಟಿ?
ಹಾ ಏನಿಲ್ಲ, ಹಂಗ ಹೊಂಟೇನ್ರಿ.
ಯಾಕ ಏನದ ಹಿಂದಕ್ಕ ಮುಚ್ಚಿಡುವತ್ತಿಲ್ಲ ನೋಡು, ಏನದ ನನಗ್ ತೋರ್ಸಲ.
ಏನಿಲ್ಲ ರೀ, ಏನಿಲ್ಲ, ಅದ್ ಏನಿಲ್ಲ ಇಲ್ ತಗೋರಿ.
ಏ ತೋರ್ಸ್ ಸರಿ, ಒಟ್ಟಾರ ಕೊಡಿಲ್ಲ ಏನದ ಕೊಟ್ ಏನ್ ಚೀಲ ಹಿಡ್ಕೊಂಡ್ ಹೊಂಟಿದಿ ತೋರ್ಸಾಕೇನ?
ಏನ್
ಊಟದ ಡಬ್ಬಿ ವಸ್ತ್ರ ಅದು ಯಾಕ?
ಅದ
ಏನ
ಏನಿಲ್ಲ, ಹಂಗ ಆಗೋಳ್ಗೆ.
ಏ ಆ ಏನು ಟಾವೆಲ ಊಟದ ಡಬ್ಬಿ ಯಾರ ಕಡೆ ಹೋಯ್ತಿದ್ನಿ? ಯಾವಾಗ ಹೋಯ್ತಿರ್ಕಿಲ್ಲ ಇವ ಊಟ?
ಇರ್ವಿ ಅದಾವ್ ನೋಡ್ರಿ ಅಲ್ಲಿ.
ಇರ್ರಿ ಹ್ಞೂ.
ಹಾ ಕೊಡ್ರಿ, ನಾ ಹೋಗ್ ಬರ್ತೇವ್ರಿ.
ಏ ಅಲ್ಲ, ಏನ್ ಹೇಳ ನನಗಿಲ್ಲ, ಇವನ್ನೆಲ್ಲ ತಗೊಂಡು ಎಲ್ಲಿ ಹೊಂಟಿ ಹೊಂಟಿ ಹೇಳ ನನಗ.
ಅದ ಆ ಪಕ್ಕು ಒಂದ್ ರಾಡಿ ಮಾಡಿಟ್ಟನ್ಲ, ಜೀವ್ ಕರ್ಗ ಕಳ್ಳಗತೈತಿ.
ಹ್ಮ್
ಅದಕ್ಕ ಅವಂಗ ಒಟ್ಟಿಗ ಊಟ ತಗೊಂಡ್ ಹೊಂಟೇನಿ.
ಯಾರೋ ಪಕ್ಕು ಅವೇನ್ ಮಾಡ್ಯಾನ? ಬಾ ಇರ್ಬೇದ, ಬಾ ಮುಂದಕ್ ಬಾ.
ಅದ್ ಮೊನ್ನೆ ಒಂದ್ ಪೇಪರ್ ಒಳಗ್ ಸುದ್ದಿ ಬಂದಿತ್ಲ, ಅದ್ ಮರ್ಡರ್ ಆಗೇತಿ.
ಹಾ ಹೌದು ಆಗೈತಿ.
ಅದ್ ಪಕ್ಕುನ ಮಾಡ್ಯಾನು.
ನಾ ಪಕ್ಕ ಮಾಡ್ಯಾನ? ಯಾರು ಹೇಳ್ರಿ ನನಗ?
ಗೊತ್ತೈತ್ ನನ್ಗ, ಅವನ ಹೇಳಿದ. ಅದಕ್ಕ 8 ದಿನ ಯಾರ್ ಕಣ್ಣಿಗೂ ಬೀಳ್ಬ್ಯಾಡಪಾ, ನಮ್ಮ ಹಳೆ ಹೊಲ್ದಾಗ ಅದ್ ಹಳೆ ಮನೆ ಐತ್ಲ ಬಿದ್ದೇತ್ ನಮ್ದ, ಅಲ್ಲೇ ಹೋಗ್ರಿ ಅಂತ ಕಳ್ಸೇನ.
ಹಾ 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 ಹಾ.
ಅದಕ್ಕ ಪಾಪ ಒಂದ್ ಸ್ವಲ್ಪ ಊಟ ಕಟ್ಕೊಂಡ್ ಹೊಂಟೇನಿ.
ಈಗ ಯಾರ್ಯಾರ್ದಾರ ಇಲ್ಲಿ ಅವ್ರ?
ದುಮ್ಶಾ ಮತ್ ಪಕ್ಕು.
ಅವ್ರಿಬ್ರು ಅದಾರು. ಅವ್ರ ಮರ್ಡರ್ ಮಾಡ್ಯಾರ ಅಂತ ಹೇಗ್ಯಾರ ಹೇಳಿರಿ ನನಗ. ಎಲ್ಲರಿಗ ಅವ್ರ ಇಲ್ಲಿ ಹೊಲದ ಮನ್ಯಾಗ ಅದಾರು.
ಹಾ, ನೀವ್ ಯಾರಿಗೂ ಹೇಳ್ಬ್ಯಾಡ್ರಿ, ಪೊಲೀಸ್ಗದು ಹೇಳ್ಬ್ಯಾಡ್ರಿ.
ನಾ ಹಿಂದಿನ ಬರ್ತಾನ, ನಾ ಯಾರಿಗೆ ಹೇಳಲ್ಲ, ನಾ ಭೇಟಿ ಆಯ್ತು ಹೇಳ್ಬೇಡ ಅವಾಗ.
ಪಾಪ ನನ್ ಜೀವ ಐತ ಪಕ್ಕುನ್ ಮ್ಯಾಲ.
ಹ್ಞೂ ಹ್ಞೂ ಇರ್ಲಿ ಇರ್ಲಿ.
ದುಮ್ಶಾ ಅಂದ್ರ ನನ್ಗ ಬಾಳ್ ಪ್ರೀತಿ ಮಾಡ್ತೇನೆ.
ಅಯ್ಯೋ ಅಯ್ಯೋ, ಅಳಬೇಡ ಅಳಬೇಡ, ಏನಾಗಿಲ್ಲ. ನಾ ಅಲ್ಲೇ ಬರ್ತಾನ, ನಾ ಬರ್ತಾನ ನಡೀನಿ.
ನೀವ್ ಬ್ಯಾಡ, ನೀವ್ ಪೊಲೀಸ್ಗದು ಹೇಳ್ಬ್ಯಾಡ್ರಿ.
ನೀ ಏನ್ ಮಾಡ, ನಾ ಬರ್ತಾನ ನಡೀನಿ, ಹೋನಿ. ನಾ ಭೇಟಿ ಆಗಿನ ಅಂತ ಹೇಳ್ಬೇಡ ಅವ್ರಿಗೆ. ಹೋಗ್, ನಾ ಮನಿಗ್ ಹೋಗಿ ಹೊಕ್ಕನ ಹೋಗ್.
ಸಂಜುಲೇ ಸಂಜು ಬಂದ ಹೊಟ್ಟೆ ಭಾಳ ಹಸ್ತಿತ್ತು
ಏನ್ ಮಾಡ್ಲಿ ಅಲ್ಲಿ ನಡ್ಕ?
ಅಂದ್ರೆ ಅದನ್ನ ನಡ್ಕ ಯಾರ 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 ನೋಡ್ರು?
ಏನಿಲ್ಲ ಏನಿಲ್ಲ ಕುಂಡ್ರ. ಇಲ್ಲ ಇಲ್ಲ ಇಲ್ಲ, ಯಾರ್ ನೋಡಿಲ್ಲ ತಗೋ ಕುಂಡ್ರ.
ಹಾ, ಯಾರ ನೋಡಿಲ್ವ? ಯಾರ ನೋಡ್ರು? ಹೊಟ್ಟೆ ಭಾಳ
ಏನ್ ಮಾಡ್ಕೋತೀರಿ ಮತ್ ನಾ ಎಲ್ಲ ಏನಂತ ಮಾಡ್ಬೇಕ್ ಹೇಳಿ ನೋಡೋನು.
ಏನ್ ಮಾಡ್ಬೇಕು ಇವತ್ತು ನಮಗ ಸಾಕಾಗಿ ಹೋಗೈತಿ ಇಲ್ಲಿ ರಾಕ್ ವಾತ್.
ಸಾಕ, ಊರಾಗೆಲ್ಲಾ ಸುದ್ದಿ ನಿಮ್ದ.
ಪೊಲೀಸರು ಬಂದಿರುವ
ಮೊನ್ನೆ ನಂಗ್ ಪೊಲೀಸನ್ ಗೊತ್ತಿಲ್ಲ, ಬಂದಿರ್ಬೋದ್ಲ ಮತ್ತ ಮಂದಿ ಅನ್ನಕತ್ತಿರು ಅಂದ್ರ.
ಏನಾರ ಕೇಳತ್ತಿರುವ?
ನನ್ ಮಟ ಏನು ಸುದ್ದಿ ಬಂದಿಲ್ಲ ಖರೆ, ಏನ್ ಮಾಡಾಕ್ ಬರ್ತೈತಿ ಹೇಳಿ ನೋಡೋನು.
ನನಗಂತೂ ಏನ್ ಮಾಡಬೇಕಂತ ಇವತ್ತು.
ಯಾಕೋ ಇಲ್ಲಿ ಯಾಕೆ ನಿಂತಿ? ಊಟ ಮಾಡು, ಊಟ ಊಟ ಮಾಡ್ತೀರಿ ನಿಮ್ ಊಟ ಮಾಡ.
ಏ ಬ್ಯಾಡ ಬ್ಯಾಡ ಬಿಡ್ರಿ ಸಕಾರ.
ಬಿರಿಯಾನಿ ತಂದು ಕೊಟ್ಟಿಲ್ಲ ಇವಾಗ?
ಎನ್ನ ನಿಮಗೂ ಗೊತ್ತಾಗ್ಬಿಡ್ತ್ರಿ.
ನನಗಲ್ಲ, ಇಡೀ ಊರಾಗ ಗೊತ್ತಾಗೈತೆ.
ಎನ್ನ ನಾವು ಏನ್ ಬೇಕಂತ ಮಾಡಿಲ್ಲಪ್ಪ ಅದನ್ನ.
ಬ್ಯಾಡ ಅಂತ ಮಾಡ್ರಿನ
ಇಲ್ಲ, ಅದ್ ಏನಾದ್ ಗೊತ್ತೈತಿ, ಅವತ್ತ ಬಾರ್ನ್ಯಾಗ ಜಗಳ ಸ್ವಲ್ಪ ಜಗಳ ಆದ ಕೂಲಿ ಅವ ಬ್ಯಾರೆ ಊರ ಅವ.
ಜಗಳ ಆತ.
ಈಗ ಬಂದ್ ಒಂದ್ ತಿಂಗಳನು ಆತಪ್ಪ ನಮ್ಮ ಊರಾಗ ಉಳ್ದವ.
ಹಾ ಹಾ ಹಾ.
ನಮ್ಮನ್ನು ಒಂದಿಟ ಬಡದ್ ಬಿಟ್ಟಪ್ಪ ಅವ.
ಹ್ಮ್.
ಬಡದ ಬಡಿಬೇಕಿನ್ ಹೊಳ್ಳಿ ಬಡಿಬೇಕನ್ ಕೂಡದವ ಬಂದ್ ಬಿಟ್ಟಿದ್ದವ.
ಹಾ ಹಾ ಹಾ.
ಪಾರ್ ಪಾರ್ ಆಗ್ಬಿಡ್ರಿ ಸಕಾರ.
ಹ್ಮ್.
ಮರನೇ ದಿವ್ಸ ಇಲ್ಲಿ ರೋಡ್ ಮ್ಯಾಲ ಸಿಕ್ಕ ನಾವೊಂದ್ ಸ್ವಲ್ಪ ಧಮಕಿ ಹಾಕಿದೇವ್ ಅವಕ್ಕ.
ಹ್ಮ್. ಹಾ, ಆಮೇಲೆ ಮರ್ಡರ್ ಮಾಡ್ಬಿಟ್ರಿ.
ಮರ್ಡರ್ ಮಾಡ್ತ ಒಂದ ಒಪ್ಪ ಅಷ್ಟ ನಾವ.
ನೀವು ಮಾಡಿಲ್ಲ.
ಅದ್ ಏನ್ ನಮಗೂ ಗೊತ್ತಾಗದ.
ಇವ್ರ ಕೈಲೇ ಏನ್ ಒಂದ್ ಸೊಳ್ಳೆ ಹೊಡ್ಯಾಕ್ ಆಗಲ್ಲ, ಎಲ್ಲಿ ಮರ್ಡರ್ ಮಾಡ್ತಾವ ಇವ?
ನಾವು ಬಾಳ್ ಜಿಗದಾಡಿದೆ ಅಂದ್ರ ಮಗನ ನಿನ್ನ ಮರ್ಡರ್ ಅಂತ ಹೇಳಿದ್ವಿ ಅಷ್ಟ.
ಹಾ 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 ಹಾ
ಆದ್ರ ಏನದ ನೋಡ್ತವು ಬರ್ನೇ ದಿವ್ಸ ಪೇಪರ್ದಾಗ ಬಂದತೆ.
ಪೇಪರ್ದಾಗ ನೋಡ್ರಿ ನೀವ.
ಹಾ,
ನೋಡಪ್ಪ, ನನಗ ಅದೆಲ್ಲ ಏನ್ ಗೊತ್ತಿಲ್ಲ. ನೀವ್ ಏನ್ ಮಾಡಿರಿ ಅದನ್ನ ನಾ ಪೊಲೀಸರಿಗೆ ಹೇಳಾವ ಅಷ್ಟ.
ಸಾಹೇಬ್ರ ಹೇಳ್ಬರ್ರಿ ಸಾಹೇಬ್ರ, ಹಂಗ ಮಾಡ್ಬ್ಯಾಡ್ರಿ ಸೌಕಾರ,
ಏ ನನ್ನ ಮುಂದೆ ಏನ್ ಮಾತಾಡಕತ್ತಿ ನಿನಗ?
ನಿಮ್ ಕೈ ಮುಗಿತವ್ರ ಸಾಹೇಬ್ರ.
ಹಂಗ ಮಾಡ್ಬ್ಯಾಡ್ರಿ ಸೌಕಾರ, ಹೇಳಾಕ್ ಹೋಗ್ಬ್ಯಾಡ್ರಿ, ನಿಮ್
ಅಲ್ಲ, ನಿಮ್ ಕೈ ಮುಗಿತವ್ರ ಸಾಯುತನ ಬೇಕಾದ್ರೆ ನಿಮ್ ಮನ್ಯಾಗ ದುಡಿತವ್ರ ನಾವ್.
ಹಾ
ಪೊಲೀಸರಿಗೆ ಮಾತ್ರ ಹೇಳಕ್ ಹೋಗ್ಬೇಡ್ರಿ.
ಹೇಳಾಕ್ ಹೋಗ್ಬ್ಯಾಡ್ರಿ ಸೌಕಾರ, ನಿಮ್ ಕಾಲ್ ಬೀಳ್ತೇವ್ರಿ.
ನೋಡಪ್ಪ, ಊರಾಗ ನಾನು ಏ ಸೋಂಕುಡ್ರಿ ನೀವು. ಈಗ ಊರಾಗ ನಾನು ಮೆಂಬರ್, ಪೊಲೀಸರಿಗೆ ನಮ್ಗೆಲ್ಲ ಚಲೋ ಇರ್ತೈತೆ. ಈಗ ನಮ್ ಪಂಚಾಯತಿ ಬಗ್ಗೆ ಕೇಳ್ತಾರ ಅವ್ರು, ಮತ್ತೆ ಏನೇನ್ರಿ ಇದು ಹಿಂಗಿಂಗ ಇಂತೆಂತ ಮನುಷ್ಯ ಹಿಂಗಿಂಗ್ ಮಾಡ್ಯಾನ ಅಂತ ಕೇಳ್ತಾರ.
ಸಾಹೇಬ್ರ ಏನಾರ ಇಲ್ಲೇ ಮುಗುಸಾಕ್
ಅಲ್ಲ, ಎಲ್ಲಾ ನಿಮ್ ಕೈಯಾಗ ಇರ್ತೈತ್ರಿ.
ನಾನು ಹೇಳ್ಬೇಕಾಕತ್ತಿದ್ದ
ಸಾಹೇಬ್ರ ಏನಾರ ಮುಗುಸಾಕ್ ಬರ್ತದೇನ್ ನೋಡ್ರಿ.
ಆಮೇ ನಿಮ್ ಕೈಯಾಗ ಇರ್ತೈತ್ರಿ, ಮುಚ್ಚ ಹಾಕುದು ನಿಮ್ ಕೈಯಾಗ ಇರ್ತೈತಿ ಅಂತ ಇಲ್ರಿ ಮಂಜಾನ.
ನನ್ನ ಕೈಯಾಗ ಏನಿರ್ತೈತಿ? ನೀವೆಲ್ಲ ಮಾಡೋದ್ ಮಾಡ್ತೀರಿ, ಬಾರಿಗೆ ಹೋಗ್ಯಾರಿ, ಬಾರಿಗೆ ಹೋಗಿದೇರಿ, ಬಡ್ದಾಡಿದೇರಿ. ಹಾ, ಬಡ್ದಾಡಿರ್ಲ, ಮತ್ತ ಅವ್ನ ಕರ್ದ ಧಮಕಿ ಹಾಕಿರಿ ನೀವು. ತಪ್ಪಿದ ನಿಮ್ಮದು. ನಾ ಇದನ್ನೆಲ್ಲ ಹೇಳ್ಬಿಡ ಪೊಲೀಸರಿಗೆ.
ನಿಮ್ ಕೈ ಮುಗಿತವ್ರ ಸಾಯುತನ ನಿಮ್ ಮನ್ಯಾಗ ತುಂಬ ನಾನು ದುಡಿತವ್ರಿ. 1 ರೂಪಾಯಿ ಪಗಾರ ಕೊಡಾಕ್ ಹೋಗ್ಬೇಡ್ರಿ ನಮಗ್, ಬರೇ ಊಟ ಹಾಕಿರ್ ಸಾಕ್ರಿ, ಸಾಯುತನ ದುಡಿತವ್ರಿ.
ಸಾಹೇಬ್ರ ಹಂಗ ಏನಾರ ಮಾಡ್ರಿ
ನೀವು ಏನ್ ತಪ್ಪು ಮಾಡ್ರಿ ಅಂತಂದ್ರ,
ಸಾಹೇಬ್ರೆ. ಸಾಹೇಬ್ರ ಈ ಕರೆ ಜಾಮೂನ್ ಬಿಟ್ಟು ಬದುಕಾಕ ಆಗಲ್ರಿ ನನ್ಗ.
ಇಲ್ಲ ಇಲ್ಲ ಇಲ್ಲ, ನೀವು ಬಾರಿ ಹೋಗಿರ್ತೀರಿ, ಸುಮ್ಮ ಕುಡದಕ್ ಯಾರ ನಾಯಿ ಮಗನಂಗ ಮರ ಬರ್ಬೇಕಪ್ಪ. ಅಲ್ಲಿ ಯಾಕೆ ಜಗಳ ಮಾಡ್ತೀರಿ? ತಪ್ಪನೋ ಇದು.
ತಪ್ಪಿಡ್ರಿ,
ಹ್ಞೂ, ಮತ್ತ ಆಮೇಲೆ ಹ್ಞೂ ಅದನ್ನ ಅಲ್ಲಿದ ಅಲ್ಲೇ ಬಿಟ್ಟು ಬಿಡ್ಬೇಕಪ್ಪ. ಒಳ್ಳೆ ಮನಿಗೆ ಬಂದು ಕ್ಯಾಸ್ ಮರನೇ ದಿವ್ಸ ಅವ್ನು ಹುಡುಕ್ಯಾಡಿ ಕ್ಯಾರ ಅವಂಗ ಧಮಕಿ ಹಾಕ್ತೀರಿ ಅಂತಂದ್ರ
ತಪ್ಪ್ರಿ,
ಏನೋ ತಪ್ಪಾಗೇತ್ ಬಿಡ್ರಿ ಸಾಹೇಬ್ರ.
ತಪ್ಪು ಹೋದಲ್ಲ.
ತಪ್ಪ್ರಿ.
ಮತ್ತಿಂತ ಇನ್ನೊಂದ್ಸಲ ಮಾಡ್ತೀರಿ?
ಇಲ್ರಿ.
ಹೌದ್ ಬಿಡ್ರಿ, ಈಗ ನಮ್ ರೊಕ್ಕ ಖರ್ಚು ಮಾಡಿ ಇನ್ನೊಬ್ರ ಮೇಲೆ ಜಗಳ ಮಾಡುವಂತ ಅದೇನ
ಹ್ಞೂ, ಮತ್ತ ಈಗ ಕುಡಿಯಾಕ ನಿಮ್ಗೆ ಯಾರು ರೊಕ್ಕ ಕೊಟ್ಟಿರ್ತಾರೋ?
ಯಾರು ಕೊಡೋಲ್ ಬಿಡ್ರಿ, ನಮ್ ರೊಕ್ಕನ ನಾವ್ ತಗೊಂಡ್ ಹೋಗಿ ನಾವ್ ಕುಡಿಬೇಕ್ರಿ.
ನೀವು ದುಡ್ದು ಕುಡಿತಿರ್ತಿರ್ಲೋ.
ಹೌದ್ರಿ,
ಮತ್ತ ಹಂಗಾರ ಯಾಕಪ್ಪ ಇನ್ನೊಬ್ಬಗೆ ಯಾಕ ಜಗಳ ಮಾಡ್ತೀರಿ ಇನ್ನೊಬ್ಬನ ಜೋಡಿ ನೀವು?
ಬರೋಬ್ಬರ್ ಬಿಡ್ರಿ. ಅದನ್ನ ನಮ್ ಪುರ್ತಕ್ ನಾವ್ ಕುಡುದ್ ನಾಯಿ ಕುಂಡ್ಯಾಂಗ ಮನಿಗ್ ಬಂದ್ ಮಕ್ಕೋಬೇಕ್ರಿ.
ನೀ ಏನ್ಲೇ ಕುಡಿದ್ರ ಸಿಕ್ಕವ್ರಿಗೆ ಸಿಕ್ಕಂಗ್ ಮಾತಾಡ್ತಿ ಮಗನ ನೀ?
ಏ ಇಲ್ರಿ ಸೌಕಾರ, ಏ ಇಲ್ರಿ,
ಮುಕ್ಕೊಳೆ ಕಡಿತ ನಿಂದ. ಏನು ಲೇ ಅದು ಪೇಪರ್ ಏನು
ಇನ್ ಮುಂದ್ ಹಂಗ ಏನ್ ಮಾಡೋಲ್ ತಗೋರಿ, ಮಾಡೋಲ್ಲ ನೋ.
ಏ ಮಾಡಲ್ರಿ ಸೌಕಾರ.
ಓದಿರ್ಲ ನೀವು? ನಾ ಪೇಪರ್ ಓದುವಾಗ ಬಂದಿದ್ರಲ್ಲ ಇಬ್ರು ನೀವು,
ಹಾ ರೀ.
ಹೌದ್ರಿ,
ಮರ್ಡ್ರ್ ಹಿಂಗ ಹಿಂಗ ಆಗೈತೆ ಅಂತ ಹೇಳಿನಿಲ್ಲ.
ಹೌದ್ರಿ.
ಅದ್ರ ಮುಂದಿಂದು ಕೇಳಲಿಲ್ಲ ನೀವು. ಅದ್ರ ಮುಂದೆ ಏನೇನ್ ಬರ್ತಾರ ಅನ್ನೋದು ಓದ್ಕೊಲಿಲ್ಲ ನೀವು. ಹಂಗ ಸುಮ್ಮ ಬಂದ್ಬಿಟ್ರಿ, ನಾವು ಮರ್ಡ್ರ್ ಮಾಡಿದ್ವಿ, ನಾವು ಮರ್ಡ್ರ್ ಮಾಡಿದ್ವಿ ಅಂತ.
ಮುಂದೆ ಏನ್ ಬರ್ದದ್ರಿ ಅದ?
ಹಾ, ಕೇಳಿಲೆ ಅದು ಅವ ಏನ ನೀನು ಅವ ಕುಡಿ ಏನ ಜಗಳ ಮಾಡಿರಲ್ಲ ರೋಡ್ನ್ಯಾಗ, ಅವ ಮನಿ ಹೋಗಿದಾನ, ಅವ್ರ ಅಣ್ಣ ಅವನ್ನ ಮರ್ಡರ್ ಮಾಡಿದಾನ. ಹೊಲ ಮನಿ ಜಗಳ ಅದ. ನಿಮ್ಮದು ಏನ್ ತಪ್ಪಿಲ್ಲ, ನಿಮ್ ಹೆಸರು ಬಂದಿಲ್ಲ ಅದ್ರೊಳಗ. ನೀವು ಓಡಿ ಬಂದಿ ಬಿದ್ದ ಮನ್ಯಾಗ ಉಳಿದಿರಿ ಅಂತ ದಿವಸ ಆತ.
ಅಂದ್ರ ಏನಾತ್ರಿ, ನಾವ್ ಅವಂಗ ಧಮಕಿ ಹಾಕಿದ್ವಲ್ರಿ, ಬಾಳ ಜಿಗದಾಡಿದ ಅಂದ್ರ ಮಗನ ಮರ್ಡ್ರ ಅಂತ ಹೇಳಿ ಬಂದಿದ್ದು ರೀ.
ಹಾ ಹಾ
ಅಂದು ಮನಿಗ್ ಬಂದವ್ರಿ ಪೇಪರ್ದಾಗ ಬಂದ್ಬಿಟ್ಟತ್ರಿ.
ಹಾ, ಅಂಜಿಕೆ ನೀವ್ ಅದೇರಿ. ನಡ್ರಿ ನಡ್ರಿ ಶನಿವಾರ
ಅದ್ ಸಾಹೇಬ್ರ ಏನೋ ಅಂತಾರಲ್ಲ, ಅದ ಕಾಗಿ ಕುಂಡ್ರೋಕ್ ತಂಗಿ ಮುರ್ದೋಕ್ ಹಂಗೆ.
ಹಂಗೆ ಮುರಿದ್ರಕ ಆಗೈತಿ. ನಡ್ರಿ ನಡ್ರಿ, ಯಾತ್ ಮನಿ ನಡ್ರಿ.
ಅಯ್ಯೋ ಶಿವ,
ಶಾನ್ಯಾರ್ ನಡ್ರಿ ಇಬ್ರು.
ನಡಿ.
ಮರ್ಡರ್ ನಾವ ಮಾಡಿದ್ವು ಅಂತ ಅನ್ಕೊಂಡಿದ್ವು ಅಲ್ರಿ.
ಹೋರ್ ಹೋರಿ.
ಎಣ್ಣ ಇನ್ ಮ್ಯಾಲಿಂತ್ರ ರೀ ಕುಡಿದ್ರ ಯಾರ ಎಂಬಲ್ ಜಗಳ ಮಾಡಂಗಿಲ್ಲ, ಬಾಯ್ ಮಾಡಂಗಿಲ್ಲ.
ಸರಳ ಮನಿಗೆ ಹತ್ತದ ಬರ್ರಿ.
ನಾಯಿ ಕುಣ್ಯ ಕುಡಿತೇವ್ರಿ, ತನಗ ಮನಿಗ್ ಬರ್ತಾವ್ರಿ.
ನಡ್ರಿ ನಡ್ರಿ. ಒಲೆ.